Jagalur ಪಟ್ಟಣದ ಎನ್.ಎಂ.ಕೆ ಶಾಲೆ ಆವರಣದಲ್ಲಿ ಸಂಸ್ಥೆ ವತಿಯಿಂದ ಹಮ್ಮಿಕೊಂಡಿದ್ದ ರಾಷ್ಟ್ರೀಯ ಗಣಿತ ದಿನಾಚರಣೆ ಕಾರ್ಯಕ್ರಮವನ್ನು ಕಣವಕುಪ್ಪೆ ಗವಿಮಠದ ಶ್ರೀ ನಾಲ್ವಡಿ ಶಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿ ಬಳಿಕ ಮಾತನಾಡಿದವರು, ಆರೋಗ್ಯ, ಸಂಸ್ಕಾರ, ಜ್ಞಾನವಂತ ಯುವಕ ಯುವತಿಯರೇ ದೇಶದ ನಿಜವಾದ ಸಂಪತ್ತು ಎಂದು ಹೇಳಿದರು. ಇನ್ನು ಬಾಲ್ಯದಲ್ಲಿಯೇ ಮಕ್ಕಳಿಗೆ ವಿದ್ಯಾಭ್ಯಾಸದ ಜೊತೆಗೆ ಕಷ್ಟ ಮತ್ತು ಸುಖಗಳನ್ನೆರಡು ಸಮಾನವಾಗಿ ಸ್ವೀಕರಿಸುವಂತಹ ಗುಣಗಳನ್ನು ಬೆಳೆಸಬೇಕಾಗಿದೆ. ತಮ್ಮ ಕುಲ ದೇವರ ಆರಾಧನೆ, ಜನ್ಮ ನೀಡಿದ ಪೋಷಕರು ಹಾಗೂ ಗುರುಗಳಿಗೆ, ಹಿರಿಯರಿಗೆ ಗೌರವ ನೀಡುವುದರಿಂದ ಸಂಸ್ಕಾರವಂತರಾಗಲು ಸಹಕಾರಿಯಾಗಲಿದೆ ಎಂದರು. ಈ ಸಂದರ್ಭದಲ್ಲಿ ಆರೈಕೆ ಆಸ್ಪತ್ರೆಯ ಮುಖ್ಯಸ್ಥ ಡಾಕ್ಟರ್ ರವಿಕುಮಾರ್, ಎನ್.ಎಂ.ಕೆ ಶಾಲೆ ಹಾಗೂ ಯಶಸ್ವಿ ಸಂಸ್ಥೆಯ ಅಧ್ಯಕ್ಷ ಎನ್ಎಂ ಹಾಲ್ಸ್ವಾಮಿ, ಕಾರ್ಯದರ್ಶಿ ಎನ್ಎಂ ಲೋಕೇಶ್, ಅನಿತಾ ಲೋಕೇಶ್ ಸೇರಿದಂತೆ ಶಾಲೆಯ ಮುಖ್ಯ ಶಿಕ್ಷಕರು, ಶಿಕ್ಷಕರು ಮತ್ತಿತರರಿದ್ದರು.
ಬಹಳ ಹೆಮ್ಮೆ ಮತ್ತು ಸಂತೋಷದ ಸಂಗತಿ ಅನ್ನುವಂಥ ವಿಷಯವನ್ನು ಪ್ರಸ್ತಾಪನೆ ಮಾಡಿ, ಲೋಕೇಶ್ರವರು ನಿರಂತರವಾಗಿ ಮಕ್ಕಳ ಅಧ್ಯಯನಕ್ಕಾಗಿ ಇಲ್ಲಿರುವಂತ ಎಲ್ಲರನ್ನು ಕೂಡ ಎಲ್ಲ ಬೋರೆ ಅದಕ್ಕೆ ಈ ಕಾರಣ, ಈ ಕಾರ್ಯವೇ ಕಾರಣ ಅನ್ನುವಂಥ, ಈ ಕಾರ್ಯವೇ ನಿಜವಾದ ನಿದರ್ಶನ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸಿ ಕಾರ್ಯಕ್ರಮವನ್ನ ಆ ಸಂಸ್ಥಾಪಕ ದುಶ್ಚಟಗಳಿಗೆ, ಕ್ಷಣಿಕ ಸುಖ ಆಮಿಷಗಳಿಗೊಳಗಾಗಿ ಇವತ್ತು ತುಂಬಾ ಜನ ಯುವಕ ಯುವತಿಯರು ದುಶ್ಚಟಗಳಿಗೆ ದಾಸರಾಗ್ತಾ ಇದ್ದಾರೆ. ಆ ದುಶ್ಚಟಗಳು ಅವರ ಮನಸ್ಸು, ಭಾವನೆಗಳನ್ನ, ಆರೋಗ್ಯವನ್ನ ಹಾಳು ಮಾಡ್ತವೆ, ವಿಕೃತಗೊಳಿಸ್ತಾ ಇದ್ದಾವೆ.
ಪರಿಸ್ಥಿತಿ ಇತ್ತು. ಅಂತ ಸಂದರ್ಭದಲ್ಲಿ ಆತ ಆತನ ಏನು ಗಣಿತದ ಮ್ಯಾಥ್ಸ್ ಮಾಡಿ ಪಿ ಎಚ್ ಡಿ ಮಾಡಿದ್ರು ಕೂಡ ಮುಂದೆ ಯಾವುದೋ ಬೇರೆ ಕಡೆ ಹೋಗಿ ನನ್ನ ಜನ, ನನ್ನ ಬಂಧುಗಳು, ನನ್ನ ಸ್ನೇಹಿತರು, ನನ್ನ ಸುತ್ತ.
ವಿದ್ಯುಕ್ತವಾಗಿ ಪ್ರಾರಂಭಗೊಂಡಿದೆ. ಈ ಒಂದು ವಿಶೇಷವಾದ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಅಧ್ಯಕ್ಷ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ತಮ್ಮ ಅನುಭವ ಸುದೀರ್ಘವಾಗಿ ಅರ್ಥಪೂರ್ಣವಾಗಿ ಹಂಚಿಕೊಂಡಿರುವಂತಹ ಡಾಕ್ಟರ್ ಎಂ ಎಸ್ ಮಹಾದೇವ ನಾಯಕರವರೇ, ನಿಷ್ಠೆ ಅದು ಬಹಳ ಮುಖ್ಯ ಅನ್ನುವಂಥದ್ದು. ಮತ್ತೆ ನೀವು ಜನ್ಮವನ್ನ ತಾಳಿರುವಂತ ಗ್ರಾಮ, ಅದರ ಬಗ್ಗೆ ಗೌರವ ಇರಬೇಕು. ನೀವು ವಿದೇಶದಲ್ಲಿ ಹೋಗಿ ಓದ್ರಿ, ಉದ್ಯೋಗ ಮಾಡ್ರಿ, ನಿಮ್ಮ ಜನ್ಮವನ್ನ ಕೊಟ್ಟಂತ ಗ್ರಾಮವನ್ನು ಮರಿಬಾರ್ದು. ಆನಂತರ ಸಮ ದುಶ್ಚಟಗಳಿಗೆ, ಕ್ಷಣಿಕ ಸುಖ ಆಮಿಷಗಳಿಗೊಳಗಾಗಿ ಇವತ್ತು ತುಂಬಾ ಜನ ಯುವಕ ಯುವತಿಯರು ದುಶ್ಚಟಗಳಿಗೆ ದಾಸರಾಗ್ತಾ ಇದ್ದಾರೆ. ಆ ದುಶ್ಚಟಗಳು ಅವರ ಮನಸ್ಸು, ಭಾವನೆಗಳನ್ನ, ಆರೋಗ್ಯವನ್ನ ಹಾಳು ಮಾಡ್ತವೆ, ವಿಕೃತಗೊಳಿಸ್ತಾ ಇದ್ದಾವೆ. ಬಹಳ ಹೆಮ್ಮೆ ಮತ್ತು ಸಂತೋಷದ ಸಂಗತಿ ಅನ್ನುವಂಥ ವಿಷಯವನ್ನು ಪ್ರಸ್ತಾಪನೆ ಮಾಡಿ, ಲೋಕೇಶ್ರವರು ನಿರಂತರವಾಗಿ ಮಕ್ಕಳ ಅಧ್ಯಯನಕ್ಕಾಗಿ ಇಲ್ಲಿರುವಂತ ಎಲ್ಲರನ್ನು ಕೂಡ ಎಲ್ಲ ಬೋರೆ ಅದಕ್ಕೆ ಈ ಕಾರಣ, ಈ ಕಾರ್ಯವೇ ಕಾರಣ ಅನ್ನುವಂಥ, ಈ ಕಾರ್ಯವೇ ನಿಜವಾದ ನಿದರ್ಶನ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸಿ ಕಾರ್ಯಕ್ರಮವನ್ನ ಆ ಸಂಸ್ಥಾಪಕರಿಗೂ ಅದರ ಜೊತೆಯಲ್ಲಿ ಬಂಗಾರ, ಬೆಳ್ಳಿ, ವಜ್ರ, ವೈಡೂರ್ಯ, ಮುತ್ತು, ರತ್ನ, ಹವಳ, ಧನ, ಕನಕ, ವಸ್ತು, ವಾಹನ, ಬಂಗಲೆ, ಕಟ್ಟಡ, ಬೆಟ್ಟ ಗುಡ್ಡ, ಪರ್ವತಗಳು, ಪರ್ವತ ಶ್ರೇಣಿಗಳು, ಸಪ್ತ ಸಾಗರಗಳು, ಹೊಳೆ ಹಳ್ಳ ಕೊಳ್ಳಗಳು, ಜ್ಞಾನಿಗಳು, ವಿದ್ವಾಂಸರು, ತತ್ವಜ್ಞಾನಿಗಳು, ಸಾಧಕರು ಏನೆಲ್ಲ ಹೇಳ್ತಾರೆ. ಆದ್ರೆ ಸ್ವಾಮಿ ವಿವೇಕಾನಂದರು ಹೇಳಿದ್ರು, ಇದೆಲ್ಲ ಶೂನ್ಯ ಅಂತಾರೆ. ನಮ್ಮ ದೇಶದ ನಿಜವಾದ ಸಂಪತ್ತಿ ಯಾವುದು ಅಂತ ಕೇಳಿದ್ರೆ ಆರೋಗ್ಯವಂತ, ಜ್ಞಾನವಂತ, ಸಂಸ್ಕಾರವಂತ ಯುವಕ ಯುವತಿಯರೇ ನಮ್ಮ ದೇಶದ ಆಸ್ತಿ ಅನ್ನೋ ಮಾತನ್ನು ಬಹಳ ಸ್ಪಷ್ಟವಾಗಿ ಸ್ವಾಮಿ ವಿವೇಕಾನಂದರು ಹೇಳಿದ್ದಾರೆ. ಸಾಕಷ್ಟು ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬಂದು ಕೇಳ್ತಾರೆ, ಬುದ್ಧಿ ನಮ್ಮ ಮನಸ್ಸು ಚಂಚಲವಾಗ್ತದೆ, ಏಕಾಗ್ರತೆ ಇಲ್ಲ, ಯಾವ ಕಾರ್ಯವನ್ನು ಮಾಡಲಿಕ್ಕೆ ಮನಸ್ಸಿಲ್ಲ ಅನ್ನುವಂಥ ಅನೇಕ ದುಃಖವನ್ನು ಹಂಚಿಕೊಳ್ಳುತ್ತಾರೆ. ಆದ್ರೆ ಉಪನಿಷತ್ತಿನಲ್ಲಿ ಒಂದು ಮಾತು ಹೇಳ್ತಾ ಇದ್ದಾರೆ, ಅನ್ನಮಯಮ್ಮೇ ಸೌಮ್ಯ ಮನಃ. ನಾವು ಸ್ವೀಕಾರ ಮಾಡುವಂತ ಆಹಾರ ಪದಾರ್ಥಗಳೇ ನಮ್ಮ ಮನಸ್ಸು ಅಂತ. ಸಾತ್ವಿಕ ಹಾಗೂ ಶುದ್ಧವಾದ ಆಹಾರ ಪದಾರ್ಥಗಳ ಸೇವನೆಯನ್ನು ನಾವು ಮಾಡಿದ್ವಿ ಅಂತ ಕೇಳಿದ್ರೆ ನಮ್ಮ ಮನಸ್ಸು ಸದಾ ಪರಿಶುದ್ಧವಾಗಿರುತ್ತೆ, ಏಕಾಗ್ರ ಚಿತ್ತದಿಂದ ಇರುತ್ತೆ, ಕಾರ್ಯವನ್ನ ನಿರ್ವಹಣೆ ಮಾಡಲಿಕ್ಕೆ ಚೈತನ್ಯವನ್ನ ಕೊಡುತ್ತೆ, ಓದೋದಾಗ್ಲಿ ಬರೆಯೋದಾಗ್ಲಿ ಎಲ್ಲದನ್ನು ಕೂಡ ನೆನಪಲ್ಲಿ ಉಳಿಸ್ಕೊಳ್ಳುತ್ತೆ. ಅದಕ್ಕಾಗಿ ಸಾತ್ವಿಕ ಶುದ್ಧ ಆಹಾರ ಪದಾರ್ಥಗಳ ಸೇವನೆ ಪ್ರತಿಯೊಬ್ಬರ ಆದ್ಯ ಕರ್ತವ್ಯ. ನಿಮಗೆ ನೇರವಾಗಿ ಹೇಳೋದೇ ಇಷ್ಟೇ, ಪಾಲಕ ಪೋಷಕರ ಜವಾಬ್ದಾರಿ ಏನು ಅಂತ ಕೇಳಿದ್ರೆ, ನಮ್ಮ ಮಕ್ಕಳು ಹೆಚ್ಚು ಮಾರ್ಕ್ಸ್ ತಗೋಬೇಕು ಅನ್ನೋದಷ್ಟೇ ನೀವು ಅಪೇಕ್ಷೆ ಪಡುವಂಥದ್ದಿಲ್ಲ. ನಮ್ಮ ಮಕ್ಕಳ ಭಾವನೆಗಳು ಹೇಗಿದ್ದಾವೆ, ಯಾವ ರೀತಿ ಅಭ್ಯಾಸವನ್ನ ಮಾಡ್ತಾ ಇದ್ದಾರೆ, ಅವರ ಅಪೇಕ್ಷೆ ಹೇಗಿದೆ, ಯಾವುದರಲ್ಲಿದೆ ಅನ್ನುವಂಥ ಚಿಂತನೆ ಮಾಡಬೇಕು. ತುಂಬಾ ಜನ ನಮ್ಮಲ್ಲಿ ಬಂದು ಹೇಳ್ಕೋತಿರ್ತಾರೆ, ಬುದ್ಧಿ ನಾವು ಬಹಳ ಕಷ್ಟ, ಇದು ದೊಡ್ಡ ತಪ್ಪಿದು. ಯಾಕೆ ಅಂತ ಕೇಳಿದ್ರೆ, ಪ್ರತಿಯೊಬ್ಬರೂ ಕೂಡ ತಮ್ಮ ಮಕ್ಕಳಿಗೆ ಜೀವನದಲ್ಲಿ ಬೇಕಾದಂತ ಪ್ರತಿಯೊಂದು ಹಂತದ ಜೀವನದ ಮೌಲ್ಯವನ್ನು ತಿಳಿಸ್ತಾ ಹೋಗಬೇಕು. ಕಷ್ಟ, ದುಃಖ, ಪರಿಶ್ರಮ ಇವೆಲ್ಲವೂ ಹೇಗೆ ಇರುತ್ತೆ ಅನ್ನೋದನ್ನ ಅರ್ಥ ಮಾಡಿಸ್ಬೇಕು. ಪ್ರಾಯಶಃ ನೀವು ಮಾಡುವಂತ ಕೆಲಸದಲ್ಲಿ ಅವರನ್ನ ತೊಡಗಿಸ್ಕೋಬೇಕು. ನೀವು ಕೃಷಿ ಮಾಡ್ತೀರಿ ಅಥವಾ ಅಡುಗೆ ಮಾಡ್ತಾ ಇರಿ ಅಥವಾ ಮನೆ ಸ್ವಚ್ಛತೆ ಮಾಡ್ತಾ ಇರಿ, ಎಲ್ಲವನ್ನು ಮಕ್ಕಳಿಂದ ಮಾಡಿಸ್ಬೇಕು, ಕಲಿಸ್ಬೇಕು, ಅದ್ರ ಜೊತೆ ಅಧ್ಯಯನವನ್ನು ಮಾಡಿಸ್ಬೇಕು. ಹೀಗಿದ್ದಾಗ ಮಕ್ಕಳು ಮುಂದೆ ಭವಿಷ್ಯತ್ತಿನಲ್ಲಿ ಎಷ್ಟೇ ಪ್ರಖರವಾದ ಕಷ್ಟ ದುಃಖ ಬಂದ್ರೂ ಕೂಡ ಕುಗ್ಗಲ್ಲ.
ಯಾವುದೇ ಪರಿಸ್ಥಿತಿ ಬಂದರೂ ಕೂಡ ಎದೆ ಒಡೆಯೋದಿಲ್ಲ. ಧೈರ್ಯವಾಗಿ, ಸ್ಥೈರ್ಯವಾಗಿ, ಮಾನಸಿಕವಾಗಿ ಮನೋಬಲ ವೃದ್ಧಿ ಇರುತ್ತೆ. ಅವರ ಕಾರ್ಯವನ್ನು ವ್ಯವಸ್ಥಿತವಾಗಿ ನಿರ್ವಹಣೆ ಮಾಡಿ ಸುಖಿಯಾಗಿ ಜೀವನವನ್ನು ಕಳೀತಾರೆ. ಅದರ ಜೊತೆಯಲ್ಲಿ ಓದುವಂತ ಮಕ್ಕಳು, ಸಂಘವದು ಎರಡುಂಟು, ಒಂದು ಬಿಡು ಒಂದು ಹಿಡಿ, ಉತ್ತಮರ ಸಂಘ. ಉತ್ತಮರ ಸಂಘ ಸಹವಾಸದಲ್ಲಿ ನೀವು ಬೆಳೆದ್ರಿ ಅಂತ ಕೇಳಿದ್ರೆ ನಿಜವಾಗಿಯೂ ನಿಮ್ಮ ಬದುಕು ಹಸನವಾಗತ್ತೆ, ಪಾವನವಾಗತ್ತೆ ಅನ್ನೋ ಮಾತನ್ನು ತಿಳಿಸಿ, ಪ್ರಾಯಶಃ ಈ ವಿದ್ಯಾಸಂಸ್ಥೆ ಕೇವಲ ಮಕ್ಕಳಿಗೆ ವಿದ್ಯೆಯನ್ನು ಕೊಡ್ತಾ ಇಲ್ಲ, ಈ ಎಲ್ಲ ಸನ್ಮಾನ ಮಾಡೋದು ನಾವು ಅಂತಿದ್ವಿ.